ಇಷ್ಟು ದಿನಗಳಿಂದ ನಿನ್ನಿಂದ ನಾನು ಅನುಭವಿಸಿದ ಈ ನರಕ ಇನ್ನು ಸಾಕು. ನಿನಗೆ ಬೇಕಿರೋದು ನಿನ್ನ ಆಸ್ತಿ. ತಾತನಿಂದ ನಿನ್ನ ಆಸ್ತಿಯನ್ನು ಪಡೆದು ನಿನ್ನ ಕೈಗಿಟ್ಟು ನಾನು ನಿನ್ನಿಂದ ದೂರ ಹೋಗ್ತೀನಿ. ನೀನು ಆ ಮಾನ್ಯಳ ಜೊತೆ ಸಂತೋಷವಾಗಿ ಬದುಕು. ವಾಶ್ರೂಮ್ ಒಳಗಿನಿಂದ ಕೇಳಿಬರ್ತಿದ್ದ ಅವಳ ಮಾತುಗಳಿಗೆ ಅವನ ದವಡೆಯ ಸ್ನಾಯುಗಳು ಬಿಗಿದುಕೊಂಡವು. ರೋಷದಿಂದ ನರಗಳು ಉಬ್ಬಿದ್ವು. ವಾಶ್ರೂಮ್ ಕಡೆ ವೇಗವಾಗಿ ಬೀಳ್ತಿದ್ದ ಅವನ ಹೆಜ್ಜೆಗಳು ಅಷ್ಟರಲ್ಲೇ ಚುಟ್ಕಿ ಆ ಕೋಣೆ ಕಾಲಿಟ್ಟಿದ್ರಿಂದ ಹಿಂದೆ ಸರಿದವು. ಕೆಂಪಗಾಗಿದ್ದ ದೇವ್ ಮುಖವನ್ನು ನೋಡ್ತಿದ್ರೆ ಗೊತ್ತಾಗ್ತಿತ್ತು ಅವನು ಎಷ್ಟು ಕೋಪಗೊಂಡಿದ್ದಾನಂತ. ಹೆಚ್ಚೇನೂ ಮಾತಾಡದೆ ಚುಟ್ಕಿ ವಾಶ್ರೂಮ್ ಹತ್ರ ಹೋಗಿ ಅತ್ಗೆ ಅಂತ ಮೆಲ್ಲಗೆ ಕರೆದ್ಲು. ಇನ್ನೊಂದು ಕ್ಷಣವೂ ಅಲ್ಲಿ ಇರೋದಕ್ಕೆ ಇಷ್ಟ ಇಲ್ಲದಂತೆ ಆ ಕೋಣೆಯಿಂದ ಮಾತ್ರ ಅಲ್ಲ, ಮನೆಯಿಂದಲೇ ಹೊರಗೆ ಹೊರಟು ಹೋದ. ಕಾರ್ ತಗೊಂಡು ಹೋಗ್ತಿದ್ದ ಅವನನ್ನು ಅಸಾದ್ ಎಲ್ಲಿಗೆ ಅಂತ ಕೇಳಿದ್ರು ಅವನಿಗೆ ತೀಕ್ಷ್ಣವಾದ ನೋಟವೊಂದನ್ನು ಬೀರಿ ಅಲ್ಲಿಂದ ಹೊರಟು ಹೋದ. ಚುಟ್ಕಿ ಸ್ನಾನ ಮಾಡಿಸೋವರೆಗೂ ಮೌನವಾಗಿದ್ದ ಮಾನ್ಯ ಮೈಗೆ ಟವೆಲ್ ಸುತ್ಕೊಂಡು ವಾಶ್ರೂಮ್ನಿಂದ ಹೊರಬಂದ ನಂತರ ಹೀಗೆ ಕೇಳಿದ್ಲು, ಚುಟ್ಕಿ, ನಾನು ತಾತನ ಜೊತೆ ಮಾತಾಡಬೇಕು, ಅಸಾದ್ಗೆ ಹೇಳಿ ನನ್ನನ್ನು ಅವರ ಹತ್ರ ಕರ್ಕೊಂಡು ಹೋಗೋದಕ್ಕೆ ಹೇಳು ಅಂದ್ಲು ಗಂಭೀರವಾಗಿ. ಈಗ ನೀವು ಈ ಸ್ಥಿತಿಯಲ್ಲಿ ಅಲ್ಲಿಗೆ ಹೋಗ್ತೀನಿ ಅಂದರೆ ಅಣ್ಣ ಒಪ್ಪೋದಿಲ್ವೇನೋ ಅದಕ್ಕೆ ಅಂದ್ಲು ಭಯದಿಂದ. ನಿಮ್ಮಣ್ಣ ಒಪ್ತಾನೋ ಇಲ್ವೋ ಅಂತ ನಾನು ನಿನ್ನ ಕೇಳಲಿಲ್ಲ. ನಾನು ಹೋಗಲೇಬೇಕು, ಹೋಗೋದಕ್ಕೆ ಅಸಾದ್ ಹೇಳಿ ಕಾರ್ ಸಿದ್ಧ ಮಾಡೋದಕ್ಕೆ ಹೇಳು. ಮೊಟ್ಟ ಮೊದಲ ಬಾರಿಗೆ ಮಾನ್ಯ ತನ್ನೊಂದಿಗೆ ಮಾತಾಡುವಾಗ ಇಷ್ಟು ಗಂಭೀರವಾಗಿರೋದನ್ನು ಕಂಡು ಅವಳಿಗೆ ಭಯ ಶುರುವಾಯಿತು. ಯಾವಾಗಲೂ ನಗ್ತಾ ಶಾಂತವಾಗಿ ಮಾತಾಡ್ತಿದ್ದವಳು ಇಂದು ಹೀಗೆ ಮಾತಾಡ್ತಿರೋದನ್ನು ಅವಳು ನಿರೀಕ್ಷಿಸಿರಲಿಲ್ಲ. ಕ್ಷಮಿಸಿ ಅತ್ಗೆ ಅಂದ್ಲು ತುಂಬ ಸಣ್ಣ ಧ್ವನಿಯಲ್ಲಿ. ಕ್ಷಮೆಯಲ್ಲ ಚುಟ್ಕಿ, ಹೋಗಿ ತಕ್ಷಣ ಹಸದಿಗೆ ವಿಷಯ ಹೇಳು ಅಂದ್ಲು ಮಾನ್ಯ. ಹೊಟ್ಟೆ ಕೆಳಭಾಗದಲ್ಲಿ ನೋವು ಕಾಣಿಸ್ಕೊಳ್ತಿದ್ದಂತೆ ಮೆಲ್ಲಗೆ ಹೊಟ್ಟೆ ಹಿಡ್ಕೊಂಡು ಕಣ್ಣು ಮುಚ್ಚುತ್ತಾ, ಏನಾಯ್ತದ್ಕೆ? ಅವಳನ್ನ ಹಾಗೆ ನೋಡಿ ಆತಂಕದಿಂದ ಚುಟ್ಕಿ ಅವಳ ಹೆಗಲ ಮೇಲೆ ಕೈ ಇಟ್ಟು ಕೇಳಿದ್ಲು. ನಾನು ಚೆನ್ನಾಗಿದ್ದೀನಿ, ಮೊದಲು ನೀನು ಹೋಗಿ ನಾನು ಹೇಳಿದ್ದನ್ನು ಮಾಡು, ನೋವಿನಲ್ಲೇ ಸ್ವಲ್ಪ ಗದರಿಸಿದಂತೆ ಹೇಳಿದ್ಲು ಮಾನ್ಯ. ಮಾನ್ಯನಿಂದ ಇಂತಹ ಕಠಿಣ ನಡವಳಿಕೆಯನ್ನು ಮೊದಲ ಬಾರಿ ನೋಡ್ತಿದ್ದ ಚುಟ್ಕಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ವು. ಚುಟ್ಕಿ ಜೊತೆ ಹಾಗೆ ಮಾತನಾಡಲು ಮಾನ್ಯಾಳಿಗೂ ಒಳಗೊಳಗೆ ತುಂಬ ನೋವಾಗ್ತಿತ್ತು. ಆದರೆ ಅದಕ್ಕಿಂತ ಹೆಚ್ಚಿನ ಕಷ್ಟವನ್ನು ಅವಳೀಗ ಅನುಭವಿಸ್ತಿದ್ದಾಳೆ. ಹಾಗಾಗಿ ಆ ನೋವನ್ನು ಪಕ್ಕಕ್ಕಿಟ್ಟು ಈ ಸಂಕಷ್ಟದಿಂದ ಶಾಶ್ವತವಾಗಿ ಹೊರಬರಬೇಕಂತ ಮಾತ್ರ ಅವಳು ಯೋಚಿಸ್ತಿದ್ಲು. ಚುಟುಕಿ ಹಸ ಜೊತೆ ಮಾತನಾಡಲು ಆ ಕೋಣೆಯಿಂದ ಹೊರಗೆ ಹೋದಾಗ ಮೈಯಲ್ಲಿದ್ದ ಶಕ್ತಿಯನ್ನೆಲ್ಲ ಕಾಲುಗಳಿಗೆ ತಂದುಕೊಂಡು ಆ ಪುಟ್ಟ ಕೋಣೆಯಲ್ಲಿದ್ದ ಬಟ್ಟೆ ಕಪಾಟಿನ ಬಳಿ ಹೋದ್ಲು. ಅಲ್ಲಿಂದ ದೇವು ತನಗೆ ಮೊದಲ ಬಾರಿ ಉಡುಗೊರೆಯಾಗಿ ನೀಡಿದ್ದ ನಿಂಬೆ ಹಳದಿ ಬಣ್ಣದ ಮುತ್ತಿನ ಕೆಲಸ ಇರೋ ಸೀರೆಯನ್ನು ತೆಗೆದು ಸವರುತ್ತಾ, ನಾವಿಬ್ಬರು ಒಂದಾಗೋ ಕ್ಷಣಗಳ ನೆನಪಾಗಿ ಈ ಬಾರಿ ಇದನ್ನು ಉಡ್ಬೇಕಂದ್ಕೊಂಡಿದ್ದೆ ರಾಕ್ಷಸ, ಆದರೆ ನಿನ್ನಿಂದ ಶಾಶ್ವತವಾಗಿ ದೂರ ಆಗೋದಕ್ಕೆ ಇದನ್ನು ಉಡ್ತಿದ್ದೀನಿ. ಬಹುಶಃ ಎಂದಿಗೂ ಆ ದಿನ ಬರೋದಿಲ್ಲ ಅನಿಸುತ್ತೆ. ಈಗಲೇ ಈ ಸೀರೆ ಉಡ್ಬೇಕಂತ ಅನಿಸ್ತಿದೆ ಅಂದ್ಕೊಳ್ಳೋತ್ಲೇ ಸೀರೆಯನ್ನು ಹಾಸಿಗೆ ಮೇಲಿಟ್ಲು. ರಕ್ತದ ಸ್ರಾವ ಹೆಚ್ಚಾಗ್ತಿರೋದ್ರಿಂದ ಶೌಚದ ಬಟ್ಟೆಗಳನ್ನ ತಗೊಂಡು ಮತ್ತೆ ವಾಶ್ರೂಮ್ ಒಳಗೆ ಹೋದ್ಲು. ಕೆಳಗೆ ಅಸದ್ ಚುಟುಕಿಗೆ ಹೇಳಿದ್ದನ್ನು ಕೇಳಿ ಕೂಡಲೇ ದೇವ್ ಕರೆ ಮಾಡ್ದ. ಹೆದ್ದಾರಿಯಲ್ಲಿ ವೇಗವಾಗಿ ಕಾರ್ ಚಲಾಯಿಸ್ತಿದ್ದ ದೇವ್ ಕರೆ ಸ್ವೀಕರಿಸಿ ಅಸಾದ್ ಹೇಳಿದ್ದನ್ನು ಕೇಳಿ ತಕ್ಷಣ ಬ್ರೇಕ್ ಹಾಕಿ ಕಾರ್ ನಿಲ್ಲಿಸ್ದ. ಮಾನ್ಯ ಈಗ ತನ್ನ ತಾತನ ಆ ಥರ ಯಾಕೆ ಭೇಟಿಯಾಗಬೇಕು ಅಂದ್ಕೊಂಡಿದ್ದಾಳೆ ಎಂಬುದು ದೇವಿಗೆ ಖಚಿತವಾಗಿ ತಿಳಿದಿತ್ತು. ಅವಳನ್ನ ತಡೆಯೋದಕ್ಕೆ ಅವನು ಇಷ್ಟಪಡಲಿಲ್ಲ. ಯಾಕಂದರೆ ಹೇಗಿದ್ದರೂ ತನಗೆ ತನ್ನ ಆಸ್ತಿ ಬೇಕು. ಹಾಗಾಗಿ ತಕ್ಷಣ ಅಸದ್ನಿಗೆ ಅವಳನ್ನ ಜಾಗರೂಕತೆಯಿಂದ ನಂದನ್ ನಿವಾಸಕ್ಕೆ ಕರೆದೊಯ್ದು ವಾಪಸ್ ಕರೆತರೋ ಜವಾಬ್ದಾರಿ ನಿಂದು. ಅಲ್ಲಿ ಯಾರಾದರೂ ಏನಾದರೂ ತೊಂದರೆ ಕೊಟ್ಟರೆ ತಕ್ಷಣ ನನಗೆ ತಿಳಿಸ್ಬೇಕು. ಆದರೆ ಸರ್, ಮೇಡಮ್ಗೆ ಗರ್ಭಪಾತ ಆಗಿದೆ ಅಲ್ವಾ, ತಾತನಿಗೆ ಈಗ ವಿಷಯ ತಿಳಿದ್ರೆ? ಭಯದಿಂದ ಮಾತಾಡ್ತಿದ್ದ ಅಸದ್ನ ಮಾತನ್ನು ತಡೆದು, ಅದೆಲ್ಲವನ್ನ ಮಾನ್ಯ ನೋಡ್ಕೊಳ್ತಾಳೆ, ನೀನು ಸುಮ್ಮನೆ ಆತಂಕ ಪಡಬೇಡ ಅಂತ ಮಾನ್ಯಾಳ ಮೇಲೆ ನಂಬಿಕೆಯಿಂದ ಹೇಳಿ ಕರೆ ಕಡಿತಗೊಳಿಸಿ ಮೊಬೈಲನ್ನು ಪಕ್ಕಕ್ಕೆಸ್ದ. ಸ್ಟೇರಿಂಗ್ ಮೇಲೆ ಮುಷ್ಟಿ ಬಿಗಿದು ಎಷ್ಟೇ ನಿಯಂತ್ರಿಸಿದ್ರು ನಿಯಂತ್ರಣಕ್ಕೆ ಬಾರದ ತನ್ನ ಕೋಪವನ್ನು ಯಾರ ಮೇಲೆ ತೋರಿಸ್ಬೇಕಂತ ಅವನಿಗೆ ತಿಳಿತಿಲ್ಲ. ತಕ್ಷಣ ಕಾರ್ ಸ್ಟಾರ್ಟ್ ಮಾಡಿ ಮಾನ್ಯಾಳ ಮನೆ ಕಡೆ ವೇಗವಾಗಿ ಹೋದ. ಇತ್ತ ಮಾನ್ಯ ಕೂಡ ನಂದನ್ ನಿವಾಸಕ್ಕೆ ಹೋಗಲು ಆ ಮನೆಯ ಸೊಸೆಯಾಗಿ ಎಷ್ಟು ಗಂಭೀರವಾಗಿ ಸಿದ್ಧವಾಗಬೇಕು ಹಾಗೆ ಚುಟುಕಿ ಸಹಾಯದಿಂದ ಸಿದ್ಧವಾದ್ಲು. ತನಗಾಗಿ ಮೊದಲ ಬಾರಿ ಆರತಾಕ್ಷತೆಯಲ್ಲಿ ದೇವ್ ಉಡುಗೊರೆಯಾಗಿ ನೀಡಿದ್ದ ವಜ್ರದಾರವನ್ನು ಈ ದಿನವೇ ಅವಳು ತೆಗೆದು ಧರಿಸಿದ್ಲು. ತುಂಬ ಸರಳವಾಗಿದ್ದರೂ ಆ ವಜ್ರದಾರ ಮಾನ್ಯಾಳ ಸೌಂದರ್ಯವನ್ನು ಇಮ್ಮಡಿಗೊಳಿಸಿತ್ತು. ಗರ್ಭಪಾತವಾಗದಂತ ಸ್ವಲ್ಪ ನಿಶಕ್ತಿಯಿಂದ ಕಾಣ್ತಿದ್ರೂ ಅವಳು ಸಿದ್ಧವಾದ ರೀತಿ ಮುದ್ದಾಗಿತ್ತು. ತನ್ನ ಮೈ ಮೇಲಿನ ಪ್ರತಿಯೊಂದು ವಸ್ತು ಆ ಮನೆಗೆ ತಕ್ಕಂತಿರುವಂತೆ ಸಿದ್ಧವಾಗಿ ಕನ್ನಡಿ ಮುಂದೆ ನಿಂತು ತನ್ನನ್ನು ತಾನು ನೋಡ್ಕೊಳ್ತಾ, ನಂದನವರ ಸೊಸೆಯಾಗಿ ನಿನಗೆ ಇದೇ ಕೊನೆ ದಿನ ಮಾನ್ಯ, ಈ ಒಂದು ದಿನ ಮಾತ್ರ ನಿನಗೆ ಆ ಗೌರವ. ನಾಳೆಯಿಂದ ಎಂದಿನಂತೆ ನೀನು ಒಬ್ಬಂಟಿ. ಈ ಒಂದು ವರ್ಷದಿಂದ ನಿನ್ನ ಕಳೆದ ಜೀವನ ನಿಂದಲ್ಲ. ಸುಳ್ಳಿನಿಂದ ಹೊರಬರೋದಕ್ಕೆ ನಿನಗೆ ಇದೊಂದು ದಿನ ಸಮಯ ಇದೆ. ಇನ್ನು ಒಂದು ದಿನ ಸುಳ್ಳಿನಲ್ಲಿ ಎಷ್ಟೇ ಕಷ್ಟ ಆದರೂ ಸರಿ ಇಷ್ಟಪಟ್ಟು ಬದುಕೋದಕ್ಕೆ ಪ್ರಯತ್ನಿಸು ಅಂತ ತನ್ನ ಮನಸ್ಸಿಗೆ ತಾನೇ ಹೇಳ್ಕೊಂಡು ಅವಳ ಕಡೆ ನೋಡಿದ್ಲು. ಯಾಕತ್ಕೆ ಇದೆಲ್ಲ ಮಾಡ್ತಿದ್ದೀರಿ? ಅಣ್ಣನ ಬಿಟ್ಟು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀರಾ? ಅಳುವನ್ನು ತಡೆಯಲಾಗದೆ ಬಿಕ್ಕಳಿಸುತ್ತಾ ಕೇಳಿದ್ಲು. ನಾನು ಬಂದಿದ್ದು ಕೇವಲ ಒಂದು ವರ್ಷದ ಅವಧಿಗೆ ಮಾತ್ರ ನಿನ್ನ ಅಣ್ಣನ ಜೀವನಕ್ಕೆ. ಆ ಒಂದು ವರ್ಷ ಈ ದಿನಕ್ಕೆ ಮುಗಿದು ಹೋಗುತ್ತೆ, ಇನ್ನು ಹೋಗ್ಬೇಕಲ್ವಾ ಅಂದ್ಲು ಮಾನ್ಯ. ಮುಖದಲ್ಲಿ ಯಾವುದೇ ಭಾವನೆ ತೋರಿಸದೆ ಚುಟ್ಕಿಯ ಕಣ್ಣೀರನ್ನು ಒರೆಸ್ತಾ, ಇಲ್ಲ ಅದಕ್ಕೆ ನೀವು ಮದುವೆ ಆಗುವಾಗ ಹಾಗೆ ಅಂದ್ಕೊಂಡಿರ್ಬೋದು, ಆದರೆ ನಿಮ್ಮಿಬ್ಬರಿಗೂ ಈಗ ನಿಜವಾಗಿಯೂ ಹಾಗೆ ಅನ್ನಿಸ್ತಿಲ್ಲ. ಒಬ್ಬರ ಮೇಲೆ ಒಬ್ರಿಗೆ ತುಂಬ ಇಷ್ಟ ಅದೇ ಅಲ್ವಾ? ಆವೇಶದಲ್ಲಿ ನಿರ್ಧಾರ ತಗೋಬೇಡಿ ಅದಕ್ಕೆ ಪ್ಲೀಸ್. ಹೇಗಾದರೂ ಮಾಡಿ ಮಾನ್ಯಳನ್ನು ಒಪ್ಪಿಸಿ ಅವಳ ನಿರ್ಧಾರ ಬದಲಿಸಬೇಕಂತ ಪ್ರಯತ್ನಿಸಿದ್ಲು. ವಿರಕ್ತಿಯಿಂದ ಒಂದು ನಗು ನಕ್ಕು, ಒಂದು ಬಾರಿ ನಿನ್ನ ಮನಸ್ಸನ್ನು ಕೇಳಿ ನೋಡು, ನಾನೇನನ್ನು ಕಳ್ಕೊಂಡಿದ್ದೀನಿ ಎಂಬುದು ನಿನಗೆ ಗೊತ್ತು, ತಿಳಿದು ಹೇಳ್ತಿದ್ಯಾ ಈ ನಿರ್ಧಾರವನ್ನು ನಾನು ಆವೇಶದಲ್ಲಿ ತೆಗೆದುಕೊಳ್ತಿದ್ದೀನಿ ಅಂತ ಅಂತ ದೀನವಾಗಿ ಪ್ರಶ್ನಿಸಿದ್ಲು. ಚುಟ್ಕಿ ಕೂಡ ಅವಳಿಗೆ ಉತ್ತರ ನೀಡಲು ಸಾಧ್ಯ ಆಗಲಿಲ್ಲ. ಆ ಮಾನ್ಯ ಯಾರು ಅಂತ ಈಗಾಗಲೇ ಎಷ್ಟೋ ಬಾರಿ ನಿನ್ನ ಅಣ್ಣನನ್ನು ಕೇಳಿದ್ದೀನಿ ನಾನು, ಇದುವರೆಗೂ ಒಂದು ಬಾರಿ ನನಗೆ ಉತ್ತರ ನೀಡಲಿಲ್ಲ. ನನ್ನ ಕಣ್ಣು ಮುಂದೆ ತಾನು ಪ್ರೀತಿಸಿದ ಆ ಸಮೀರಾಳೊಂದಿಗೆ ಸುತ್ತಾಡ್ತಿದ್ರು ಯಾವತ್ತೂ ನಾನು ಮಾತಾಡಲಿಲ್ಲ. ನನ್ನ ಗಂಡನ ಮನಸ್ಸಿನಲ್ಲಿ ಮತ್ತೊಬ್ಬ ಹುಡುಗಿ ಇದ್ದಾಗ ನಾನು ಅನುಭವಿಸಿದ ನೋವನ್ನು ನಾನು ಹೇಳದೆಯೇ ಅವನು ತಿಳ್ಕೊಂಡ. ಸುಮಿರಾಳನ್ನು ತನ್ನ ಜೀವನದಿಂದ ಕಳಿಸ್ದ. ಅಷ್ಟು ಅರ್ಥ ಮಾಡ್ಕೊಂಡ ನಿನ್ನ ಅಣ್ಣ ಯಾಕೆ ಆ ಮಾನ್ಯ ವಿಷಯದಲ್ಲಿ ಮಾತ್ರ ಇಷ್ಟು ಹಠಮಾರಿಯಾಗಿ ವರ್ತಿಸ್ತಿದ್ದಾನೆ? ಯಾಕೆ ಅವಳನ್ನ ಬಿಡೋದಕ್ಕೆ ಸಾಧ್ಯ ಆಗ್ತಿಲ್ಲ? ಹೊಸ ಜೀವನವನ್ನು ಇಂದಿನಿಂದ ಅವನ ಜೊತೆ ಆರಂಭಿಸೋಣ ಅಂದ್ಕೊಂಡಿದ್ದೆ ಚಿಟ್ಕಿ. ನಾನು ಬಯಸಿದ ಜೀವನವನ್ನು ಇಂದಿನಿಂದ ಅವನ ಜೊತೆ ಶುರು ಮಾಡಬೇಕಂತಿದ್ದೆ. ಆದರೆ ತನ್ನ ಆಸೆ ತೀರಿಸಿಕೊಳ್ಳಲು ನನ್ನನ್ನು ಒಬ್ಬಂಟಿಯಾಗಿ ಈ ಮನೆಯಲ್ಲಿ ಬಿಟ್ಟು ಅವಳ ಹತ್ರ ಹೋಗ್ಬಿಟ್ಟ. ನಿನ್ನೆ ಅವನು ನನ್ನ ಜೊತೆ ಇದ್ದಿದ್ರೆ ನನ್ನ ಮಗು ನನ್ನಿಂದ ದೂರ ಆಗ್ತಿರ್ಲಿಲ್ಲ ಅಲ್ವಾ? ಇಂದು ನನ್ನ ಆಸೆಗಳೆಲ್ಲ ಹೀಗೆ ನಾಶವಾಗಿ ನಾನು ಹೀಗೆ ಉಳಿತಿರಲಿಲ್ಲ ಅಲ್ವಾ? ತಪ್ಪು ಮಾಡಿದ್ದು ನಾನೇ. ನಿನ್ನ ಅಣ್ಣನನ್ನು ನಂಬಿ ತಪ್ಪು ಮಾಡಿದೆ. ಶಿಕ್ಷೆಯಾಗಿ ನನ್ನ ಮಗುವನ್ನು ನಾನು ಕಳೆದುಕೊಂಡೆ. ಇನ್ನು ಅವನ ಜೊತೆ ಇದ್ದು ಇನ್ನೇನನ್ನು ಕಳೆದುಕೊಳ್ಳಲು ನಾನು ಸಿದ್ಧವಿಲ್ಲ. ಸ್ಥಿರವಾಗಿ ತನ್ನ ಮಾತುಗಳನ್ನ ಹೇಳಿ ಮಾತ್ರೆಗಳನ್ನ ಸೇವಿಸಿ ಕೋಣೆಯಿಂದ ಹೊರಗೆ ಬಂದ್ಲು ಮಾನ್ಯ. ಅಸದ್ ಸಿದ್ಧಪಡಿಸಿದ್ದ ಕಾರನ್ನು ಹತ್ತಿ ನಂದನ್ ನಿವಾಸದ ಕಡೆ ಪ್ರಯಾಣ ಆರಂಭವಾಯಿತು. ಪ್ರಯಾಣ ಭಾರವಾಗಿ ಸಾಗ್ತಿರಲು ಇದ್ದಕ್ಕಿದ್ದಂತೆ ಬ್ರೇಕ್ ಹಾಕಿ ಕಾರ್ ನಿಂತು. ಏನಾಯ್ತಂತ ಯೋಚನೆಯಿಂದ ಹೊರಬಂದು ಮಾನ್ಯ ರಸ್ತೆ ಕಡೆ ನೋಡಿದ್ಲು. ರಸ್ತೆಗೆ ಅಡ್ಡಲಾಗಿ ಕೆಲವು ರೌಡಿಗಳು ನಿಂತಿದ್ರು. ಮಾನ್ಯ ಬರ್ತಿದ್ದ ಕಾರಿಗಾಗಿ ಕಾಯ್ತಿದ್ರು. ಅಸದ್ ಅನುಮಾನದಿಂದ ಅವರನ್ನ ನೋಡ್ತಾ, ನೀವು ಯಾವುದೇ ಕಾರಣಕ್ಕೂ ಕಾರಿನಿಂದ ಕೆಳಗಿಳಿದು ಹೊರಗೆ ಬರಬೇಡಿ ಮೇಡಮ್ ಅಂತ ಮಾನ್ಯಾಳಿಗೆ ಎಚ್ಚರಿಸಿ ಕೂಡಲೇ ದೇವಿಗೆ ಲೊಕೇಶನ್ ಕಳಿಸಿ ತನ್ನ ಗನ್ ತೆಗೆದುಕೊಂಡು ಕಾರ್ನಿಂದ ಇಳಿದು ಲಾಕ್ ಮಾಡ್ದ. ಅವನನ್ನು ಭಯದಿಂದ ನೋಡ್ತಾ, ಬೇಡ ಅಸದ್, ಅವ್ರು ತುಂಬ ಜನರಿದ್ದಾರೆ, ನೋಡೋದಕ್ಕೆ ಗೂಂಡಾಗಳಂತೆ ಕಾಣ್ತಿದ್ದಾರೆ, ಹೋಗಬೇಡ ಅಂತ ಮಾನ್ಯ ಅವನನ್ನು ತಡೆಯೋದಕ್ಕೆ ಪ್ರಯತ್ನಿಸಿದ್ಲು. ಆದರೆ ಅವಳು ತಡೆದರೂ ಅವನು ನಿಲ್ಲೋದಿಲ್ಲ ಎಂಬುದು ಅವಳಿಗೆ ಗೊತ್ತು. ಹಾಗೆಂದು ಅಪಾಯದ ಕಡೆ ಹೋಗ್ತಿರೋ ಅವನನ್ನು ನೋಡಿ ಮೌನವಾಗಿರಲು ಅವಳಿಗೆ ಸಾಧ್ಯ ಆಗಲಿಲ್ಲ. ಹೊರಗಿಳಿದ ಅವನಿಗೆ ತನ್ನ ಕಿರುಚಾಟ ಕೇಳಿಸೋದಿಲ್ಲ ಅಂತ ತಿಳಿದಿದ್ರು ಅವನನ್ನು ಹೋಗಬೇಡ ಅಂತ ಎಚ್ಚರಿಸೋದು ನಿಲ್ಲಿಸಲಿಲ್ಲ. ಬಾಗಿಲಿನ ಲಾಕ್ ತೆರೆದು ಹೇಗಾದರೂ ಇಳಿಬೇಕಂತ ಪ್ರಯತ್ನಿಸಿದ್ಲು. ಆದರೆ ಲಾಕ್ ತೆರೀಲಿಲ್ಲ. ಅವರಿಗೆ ಬೇಕಾಗಿರೋದು ನಾನು, ನನ್ನಿಂದ ನೀವು ತೊಂದರೆಗೆ ಸಿಲುಕಬೇಡಿ ಅಂತ ಗಟ್ಟಿಯಾಗಿ ಕಿರ್ಚಿದ ಅವಳ ಧ್ವನಿ ಕಾರನ್ನು ದಾಟಿ ಹೊರಗೆ ಹೋಗ್ತಾ ಇರಲಿಲ್ಲ. ಅಸದ್ ತಮ್ಮ ದಾರಿಯನ್ನು ತಡೆದ ರೌಡಿಗಳನ್ನೆಲ್ಲ ಧೈರ್ಯದಿಂದ ಎದುರಿಸಿ ಅವರೊಂದಿಗೆ ಹೋರಾಟ ಆರಂಭಿಸ್ದ. ಮಾರ್ಷಲ್ ಆರ್ಟ್ಸ್ನಲ್ಲಿ ಪರಿಣಿತನಾದ ಅವನು ಒಬ್ಬೊಬ್ಬರನ್ನು ಚೆನ್ನಾಗಿ ಹೊಡೆಯುತ್ತಾ ಎಲ್ಲರ ಮೊಣಕಾಲುಗಳನ್ನೇ ಗುರಿಯಾಗಿಸಿ ಶೂಟ್ ಮಾಡ್ತಾ ನೆಲದ ಮೇಲೆ ಮಂಡಿಯೂರುವಂತೆ ಮಾಡ್ತಿದ್ದ. ಅವರ ಹಿಂದೆ ನಿಂತಿದ್ದ ವಾಹನದಿಂದ ಒಬ್ಬರ ನಂತರ ಒಬ್ಬರು ಇಳಿಯುತ್ತಲೇ ಇದ್ದರು. ಅಸದ್ ಮೇಲೆ ಬರುತ್ತಲೇ ಇದ್ದರು. ಸತತವಾಗಿ ಸುಮಾರು ಹದಿನೈದು ಜನರವರೆಗೂ ಬಂದರು. ಒಳಗಿದ್ದ ಪ್ರತಿಯೊಬ್ಬ ಕೆಟ್ಟ ವ್ಯಕ್ತಿಯು ಹೊರಬಂದು ಅಸದ್ ಮೇಲೆ ಹೋಗಿ ಏಟು ತಿಂದು ನೆಲ ಕಚ್ಚಿದ್ರು. ಸುಮಾರು ಹನ್ನೊಂದುವರೆ ನಿಮಿಷಗಳ ಕಾಲ. ಆದರೆ ಇದ್ದಕ್ಕಿದ್ದಂತೆ ಅವನ ಬೆನ್ನಿಗೆ ಒಂದು ಗುಂಡು ಹಾರಿತು ಹಿಂದಿನಿಂದ. ಅದೇ ಸಮಯದಲ್ಲಿ ಮಾನ್ಯ ಕುಳಿತಿದ್ದ ಕಾರಿನ ಮುಂದಿನ ಗಾಜು ಚೂರು ಚೂರಾಗಿ ಒಡೆಯಿತು. ಮಾನ್ಯ ಭಯದಿಂದ ತಲೆಯನ್ನು ಕಾಲುಗಳ ಮಧ್ಯೆ ಮಡಚಿ ಕಿವಿಗಳನ್ನ ಮುಚ್ಕೊಂಡ್ಳು. ಗಾಜು ಒಡೆದ ಶಬ್ದಕ್ಕೆ ಮತ್ತು ಗುಂಡು ತಗುಲಿ ನೆಲಕ್ಕುಸಿದ ಅಸದ್ ಅತಿ ಕಷ್ಟದಿಂದ ಎದ್ದು ನಿಲ್ಲೋ ಪ್ರಯತ್ನ ಮಾಡ್ತಾ ಮಂಡಿಯೂರು ನಿಲ್ಲೋ ಅಷ್ಟರಲ್ಲಿ ಮತ್ತೊಂದು ಗುಂಡು ಈ ಬಾರಿ ಅವನ ಹೆಗಲ ಕೆಳಗೆ ಹೃದಯದ ಹತ್ತಿರ ಚರ್ಮವನ್ನು ಸೀಳ್ಕೊಂಡು ಒಳಗೆ ಹೋಯಿತು. ಅವನ ದೇಹ ಮತ್ತೊಮ್ಮೆ ನೆಲಕ್ಕಪ್ಪಳಿಸ್ತು. ಶೂಟ್ ಮಾಡಿದ ವ್ಯಕ್ತಿ ಗಂಭೀರವಾಗಿ ನಗ್ತಾ ಆಗಲೇ ಕರೆಯಲಿದ್ದ ವ್ಯಕ್ತಿಯೊಂದಿಗೆ ಮಾತನಾಡ್ದ. ಇವನ ಕತೆ ಮುಗೀತು, ಒಳಗಿರೋಳನ್ನ ಏನು ಮಾಡಲಿ ಅಂದ.
ಕಠಿಣ ಧ್ವನಿಯಲ್ಲಿ. ಅವಳನ್ನು ಕೊಂದುಬಿಡಿ ಅಂತ ಆ ಕಡೆಯಿಂದ ಒಂದು ಧ್ವನಿ ಕೇಳಿಸಿ ಕೂಡಲೇ ಕರೆ ಕಡಿತವಾಯಿತು. ಮರುಕ್ಷಣ ಮಾನ್ಯ ಕೂತಿದ್ದ ಹಿಂದಿನ ಸೀಟಿನ ಬಾಗಿಲಿಗೆ ಗಾಜಿನ ಶೂಟ್ ಮಾಡಿದ ಆ ರೌಡಿ. ಮಾನ್ಯ ಒಳಗೆ ಭಯದಿಂದ ನಡುಗ್ತಾ ಅವನನ್ನು ಕಂಡು ಮತ್ತಷ್ಟು ಮುದುರ್ಕೊಂಡು ಎರಡು ಕಾಲುಗಳನ್ನ ಮೇಲೆ ಮಡಚಿ ತಲೆಯನ್ನು ಮಧ್ಯದಲ್ಲಿಟ್ಕೊಂಡ್ಳು. ಸರಿಯಾಗಿ ಅವಳ ತಲೆಗೆ ಗನ್ ಗುರಿ ಇಟ್ಟ ಒಡೆದ ಕಿಟಕಿಯಿಂದ ಆ ರೌಡಿ. ಅದೇ ಸಮಯದಲ್ಲಿ ಅವನ ಎಡಗಣ್ಣಿನ ಹತ್ರ ಸರಿಯಾಗಿ ಪಾಯಿಂಟ್ ಬ್ಲಾಂಕ್ನಲ್ಲಿ ಗನ್ ಹಿಡಿದು ನಿಂತಿದ್ದ ದೇವ್. ಇಲ್ಲಿ ಅವನು ತನ್ನನ್ನು ಶೂಟ್ ಮಾಡ್ತಾನೋ ಎಂಬ ಭಯದಿಂದ ಎರಡು ಕೈಗಳಿಂದ ಕಿವಿ ಮತ್ತು ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಕೊಂಡಿದ್ದ ಮಾನ್ಯ ಎಷ್ಟು ಹೊತ್ತಾದರೂ ಗುಂಡು ತನ್ನ ದೇಹಕ್ಕೆ ತಗಲ್ದಿದ್ದಾಗ ಮೆಲ್ಲ ಕಣ್ತೆರೆದು ಭಯದಿಂದ ತಲೆ ತಿರುಗಿಸಿ ನೋಡೋ ಅಷ್ಟರಲ್ಲಿ ಅವಳು ತನ್ನನ್ನು ನೋಡೋ ಸಮಯಕ್ಕಾಗಿಯೇ ಕಾಯ್ತಿದ್ದ ದೇವ್ ಆ ರೌಡಿಯ ತಲೆಗೆ ಗುಂಡು ಹಾರಿಸ್ದ. ಒಮ್ಮೆಗೆ ಮಾನ್ಯ ಕಿರ್ಚಿದ ಧ್ವನಿ ಆ ಪ್ರದೇಶವೆಲ್ಲ ಪ್ರತಿಧ್ವನಿಸಿತು. ನೆಲದ ಮೇಲೆ ಬಿದ್ದು ಪ್ರಾಣ ಬಿಡಲು ಸಿದ್ಧವಾಗಿದ್ದ ಆ ರೌಡಿಯ ಜೇಬ್ನಿಂದ ಮೊಬೈಲ್ ತೆಗೆದು ಇತ್ತೀಚಿನ ಕರೆಗಳನ್ನ ಪರೀಕ್ಷಿಸಿದ ದೇವ್. ಮೊದಲೇ ಕಂಡ ಆ ಕರೆಯನ್ನು ನೋಡ್ತಿದ್ದಂತೆ ಅವನಲ್ಲಿದ್ದ ಕ್ರೋಧ ಇಮ್ಮಡಿಯಾಯಿತು. ಕೂಡಲೇ ಆ ಮೊಬೈಲ್ ತನ್ನ ಜೇಬ್ನಲ್ಲಿಟ್ಟುಕೊಂಡು ಅಸಾದ್ನ ಕಡೆ ನಡೆದ ದೇವ್. ಮಾನ್ಯ ಕೂಡ ಆಘಾತದಿಂದ ಹೊರಬಂದು ತಕ್ಷಣ ಕಾರ್ನಿಂದಿಳಿದು ಓಡ್ ಹೋಗಿ ದೇವ್ಗಿಂತ ಮೊದಲೇ ಅಸಾದ್ ಎದುರು ಮಂಡಿಯೂರು ಕೂತು ಅವಳ ಕಣ್ಣೀರು ನಿಲ್ತಿರಲಿಲ್ಲ. ಸದ್ ಸದ್ ಅಂತ ಪ್ರಜ್ಞೆಯಿಲ್ಲದೆ ಬಿದ್ದಿದ್ದ ಅಸಾದ್ನ ಕೆನ್ನೆಗಳನ್ನ ತಟ್ತಾ ಅವನ ಹೆಗಲು ಪೂರ್ತಿ ರಕ್ತದಿಂದ ಒದ್ದೆಯಾಗಿರೋದನ್ನು ಕಂಡು ಏನಾದರೂ ಮಾಡು ಎಂಬಂತೆ ದೇವ್ ಕಡೆ ದೀನವಾಗಿ ನೋಡಿದ್ಲು. ದೇವ್ ತಕ್ಷಣ ಅವಳ ಕೈ ಹಿಡಿದು ಮೇಲೆಬ್ಬಿಸಿ ಪಕ್ಕಕ್ಕೆ ಸರಿಸ್ತಾ, ಅಳೋದನ್ನು ನಿಲ್ಲಿಸು, ಇವನಿಗೇನೂ ಆಗೋದಿಲ್ಲ, ಇವನದ್ದು ತುಂಬ ಗಟ್ಟಿ ದೇಹ, ಎರಡು ಗುಂಡುಗಳು ಇವನನ್ನು ಏನೂ ಮಾಡಲಾರವು ಎನ್ನುತ್ತೆ ಅಸಾದ್ನನ್ನು ತನ್ನ ಕೈಗಳಲ್ಲಿ ಎತ್ಕೊಂಡು ತನ್ನ ಕಾರಿನ ಕಡೆ ನಡೆದ. ಅವನ ಹಿಂದೆ ಮಾನ್ಯ ಕೂಡ. ಹತ್ತು ನಿಮಿಷಗಳಲ್ಲಿ ಆಸ್ಪತ್ರೆ ಮುಂದೆ ಕಾರ್ ನಿಲ್ಲಿಸಿ ಅವನನ್ನು ಚಿಕಿತ್ಸೆಗಾಗಿ I C U ಒಳಗೆ ಕಳಿಸಿ ಮಾನ್ಯಾಳ ಕೈ ಹಿಡಿದು ತನ್ನೊಂದಿಗೆ ಹೊರಗೆ ಕರೆದೊಯ್ತಿದ್ದ ದೇವ್. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಿ? ಅಲ್ಲಿ ಅಸಾದ್ಗೆ ಚಿಕಿತ್ಸೆ ನಡೀತಿದೆ, ನಾವಿಲ್ಲಿರಬೇಕಲ್ವಾ ಅಂದ್ಲು ಮಾನ್ಯ ಭಯದಿಂದ ಅವನ ಕೈಯಿಂದ ಬಿಡಿಸ್ಕೊಳ್ಳಲು ಪ್ರಯತ್ನಿಸುತ್ತಾ. ಅಗತ್ಯ ಇಲ್ಲ, ಚುಟುಕಿಗೆ ವಿಷಯ ತಿಳಿಸಿದ್ದೀನಿ, ಅವಳು ಬರ್ತಾಳೆ. ಮತ್ತು ಇಲ್ಲಿ ಅಸಾದ್ ರಕ್ಷಣೆಗಾಗಿ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಕೂಡ ಇರಿಸಿದ್ದೀನಿ. ನೀನು ಜಾಸ್ತಿ ಯೋಚಿಸದೆ ನನ್ನ ಜೊತೆ ಬಾ ಎನ್ನುತ್ತಾ ತನ್ನೊಂದಿಗೆ ಕರೆದೊಯ್ಯುತ್ತಲೇ ಹೇಳ್ದ ದೇವ್. ಈಗ ನಮ್ಮ ಅಗತ್ಯ ಅಸಾದ್ಗೆ ಇದೆಯಲ್ವೇ, ಈ ಸಮಯದಲ್ಲಿ ಎಲ್ಲಿಗೆ ಅಂದ್ಲು ಅಸಹನೆಯಿಂದ ಮಾನ್ಯ. ಅವನ ನಡಿಗೆ ನಿಲ್ಲದಿದ್ದಾಗ ಎಲ್ಲಿಗೆ ಅಂದರೆ ನನ್ನ ನಿವಾಸಕ್ಕೆ ಎಂದನು ಕಿರಿಕಿರಿಯಿಂದ ಕಾರಿನ ಬಾಗಿಲು ತೆರೆದು ಅವಳನ್ನ ಹೊರಕೂರಿಸುತ್ತಾ. ಅವನ ಮಾತಿಗೆ ಆಗಲೇ ಅವಳ ಮೆದುಳು ಸ್ತಬ್ಧವಾಗಿತ್ತು. ಅವನು ಒಳಗೆ ಬಂದು ಡ್ರೈವಿಂಗ್ ಸೀಟ್ನಲ್ಲಿ ಕೂತ್ಕೊಳ್ತಿದ್ದಾಗ ಆಸ್ತಿ ಪತ್ರಗಳಿಗಾಗಿಯಾ ಅಂದ್ಲು ಮಾನ್ಯ ಕಣ್ಣು ಸಣ್ಣದು ಮಾಡಿ ನೋಡ್ತಾ. ಹಾಂ, ಇನ್ನೇತಕ ನಿವಾಸಕ್ಕೆ, ಇಂದಿನೊಂದಿಗೆ ಆಸ್ತಿ ಪೂರ್ತಿ ನನ್ನ ಕೈಗೆ ಬರಬೇಕು ಅಂತ ದೇವ್ ಏನೋ ಯೋಚಿಸ್ತಿರುವಂತೆ. ಒಮ್ಮೆಗೆ ಆವೇಶ ತಡೆಯಲಾಗದೆ ಅವನ ಕೆನ್ನೆಗೆ ಬಾರಿಸಿದ್ಲು ಮಾನ್ಯ. ಕೆಂಪಾದ ಕಣ್ಣುಗಳಿಂದ ಅವಳನ್ನ ನೋಡಿದ ದೇವ್ ಸ್ಟೇರಿಂಗ್ ಮೇಲೆ ತನ್ನ ಮುಷ್ಟಿ ಬಿಗಿದು ಅವನ ಕೈಗಳ ಮೇಲೆ ಉಬ್ಬಿದ ನರಗಳೇ ಹೇಳ್ತಿದ್ದುವು ಆ ಕ್ಷಣ ಮಾನ್ಯ ಮೇಲೆ ಬರ್ತಿರೋ ಕೋಪವನ್ನು ಅವನೆಷ್ಟು ನಿಯಂತ್ರಿಸ್ಕೊಳ್ತಿದ್ದಾನೆ ಅಂತ. ಇಷ್ಟೆಲ್ಲ ನಡೀತಿದ್ರು ಈಗ ನಿನಗೆ ಆಸ್ತಿ ಮುಖ್ಯ ಆಯಿತಾ? ಈ ಹಣನೆಲ್ಲ ನೀನು ಏನು ಮಾಡ್ಕೊಳ್ತೀಯಾ? ಏನು ನೀಡುತ್ತೆ ನಿನಗೆ ಈ ಹಣ?
ನಿನ್ನ ಹೆಂಡತಿ ಪ್ರಾಣ ಕಾಪಾಡೋದಕ್ಕಲ್ಲಿ ಒಬ್ಬ ಸಾವಿನ ಜೊತೆ ಹೋರಾಡ್ತಿದ್ದಾನೆ. ಅಂಥವನನ್ನು ಈ ಹಣ ವಾಪಸ್ ತರುತ್ತಾ ನಿನಗೆ? ಹೇಳು. ನಿನಗಾಗಿ, ನಿನ್ನ ಜನರಿಗಾಗಿ ಹಗಲಿರುಳು ತನ್ನ ಸುಖ ಮರೆತು ಕೆಲಸ ಮಾಡೋ ಅಸದಂತಹ ಮತ್ತೊಬ್ಬ ವ್ಯಕ್ತಿಯನ್ನು ಈ ಆಸ್ತಿ ತರುತ್ತಾ ಅಂತ ಆವೇಶವಾಗಿ ಕಿರ್ಚಿದ್ಲು ಮಾನ್ಯ. ಅವಳ ಕಿರುಚಾಟವನ್ನು ದೇವ್ ಲೆಕ್ಕಿಸಲೇ ಇಲ್ಲ. ತಕ್ಷಣ ಕಾರ್ ಸ್ಟಾರ್ಟ್ ಮಾಡಿ ರಸ್ತೆ ಮೇಲೆ ವೇಗವಾಗಿ ಚಲಾಯಿಸ್ದ. ತನ್ನ ಸಂಪೂರ್ಣ ಕೋಪವನ್ನು ಚಾಲನೆಯಲ್ಲಿ ತೋರಿಸ್ತಾ ನೂರ ನಲವತ್ತರ ವೇಗದಲ್ಲಿ ಕಾರನ್ನು ಓಡಿಸ್ತಿದ್ದಾನವನು. ಆ ವೇಗಕ್ಕೆ ಜೀವ ಹೋದಂತಾಗಿ ಹೊಟ್ಟೆಯೊಳಗೆ ಏನೋ ಆಗ್ತಿರುವಂತೆ ಅನ್ನಿಸ್ತಿದ್ರೆ, ಆಗಲೇ ಇದ್ದ ನಿಶಕ್ತಿಯ ಜೊತೆಗೆ ವಾಕರಿಕೆ ಶುರುವಾಗ್ತಲೇ ತಿರುಗುತ್ತಿರುವಂತೆ ಅನ್ನಿಸ್ತು. ಅತಿ ಕಷ್ಟದಿಂದ ಸೀಟ್ ಬೆಲ್ಟ್ ಹಾಕೊಂಡು ಸೀಟ್ನಲ್ಲಿ ಹಿಂದೆ ವಾಲಿ ಕಣ್ಣು ಮುಚ್ಕೊಂಡ್ಲು ಮಾನ್ಯ. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.